ನರೇಗಾ ರಾಜ್ಯ ಪ್ರಶಸ್ತಿ ಗಿಟ್ಟಿಸುವಲ್ಲಿ ಯಶಸ್ವಿಯಾದ ಕೆ.ಬಾಡಗ ಗ್ರಾಮ ಪಂಚಾಯತಿ ಜಿಲ್ಲೆಯಲ್ಲಿಯೇ ಹೆಚ್ಚಿನ ಮಾನವ ದಿನಗಳನ್ನು ನೀಡಿರುವ ಹೆಗ್ಗಳಿಕೆ. ಪೊನ್ನಂಪೇಟೆ ತಾಲೂಕಿನ ಕೇರಳ ಗಡಿಭಾಗದಲ್ಲಿರುವ ಕೆ.ಬಾಡಗ ಗ್ರಾಮ ಪಂಚಾಯತಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವತಿಯಿಂದ ಲಭಿಸಿದ ರಾಜ್ಯ ಪ್ರಶಸ್ತಿ. ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕಾ ಖರ್ಗೆ ಅವರಿಂದ ಪ್ರಶಸ್ತಿ ಸ್ವೀಕಾರ. ಕೆ.ಬಾಡಗ ಗ್ರಾಮ ಪಂಚಾಯತಿ ರಾಜ್ಯದಲ್ಲಿ ಉತ್ತಮ ಪಂಚಾಯತಿ ಎಂಬ ಹೆಗ್ಗಳಿಕೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮುಕ್ಕಾಟಿರ ರಿತೇಶ್ ಬಿದ್ದಪ್ಪ ಹಾಗೂ ಆಡಳಿತ ಮಂಡಳಿಯಿಂದ ಪ್ರಶಸ್ತಿ ಸ್ವೀಕಾರ. ಬೆಂಗಳೂರಿನಲ್ಲಿ ನಡೆದ ಸಮಾರಂಭದಲ್ಲಿ ಪ್ರಶಸ್ತಿ ಸ್ವೀಕರಿಸಿದ ಗಣ್ಯರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಉತ್ತಮ ಗ್ರಾಮ ಪಂಚಾಯತಿ ಎಂಬ ಬಿರುದು ಪಡೆದ ಕೆ.ಬಾಡಗ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿರುವ ಪಿಡಿಒ ತಿಮ್ಮಯ್ಯ. ಕೊಡಗು ಧ್ವನಿಯ ವಿಶೇಷ ಸಂದರ್ಶನದಲ್ಲಿ ಸಂತಸ ಹಂಚಿಕೊಂಡ ಮುಕ್ಕಾಟಿರ ರಿತೇಶ್ ಬಿದ್ದಪ್ಪ. ನರೇಗಾ ಯೋಜನೆಯ ವಿವರ ಒದಗಿಸಿದ ಪಿಡಿಒ ತಿಮ್ಮಯ್ಯ.
ವೀಕ್ಷಕರೇ, ಕೊಡಗು ಜಿಲ್ಲೆಯಲ್ಲಿ ನರೇಗಾ ಯೋಜನೆ ಸಾಧ್ಯವೇ ಇಲ್ಲ ಅಂತೇಳಿ ಒಂದು ಮಾತಿತ್ತು. ಆ ಮಾತು ಸುಳ್ಳಾಗಿದೆ. ಕೊಡಗಿನ ಗ್ರಾಮೀಣ ಭಾಗವಾದಂಥ ಕೆ.ಬಾಡಗ ಗ್ರಾಮ ಪಂಚಾಯಿತಿಯಲ್ಲಿ ಅತ್ಯಂತ ಮಾನವ ಸಂಪನ್ಮೂಲಗಳನ್ನು ನೀಡುವ ಮೂಲಕ ನರೇಗಾ ಯೋಜನೆಯಲ್ಲಿ ದಾಖಲೆ ನಿರ್ಮಾಣ ಮಾಡಿ ರಾಜ್ಯ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನಮ್ಮ ಜೊತೆಗೆ ಕೆ.ಬಾಡಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರಿತೇಶ್ ಬಿದ್ದಪ್ಪನವರು ಹಾಗೂ ಉಪಾಧ್ಯಕ್ಷರಾದಂಥ ಪಿ ಆರ್ ರಾಧರ್ ಅವರಿದ್ದಾರೆ. ಈ ಯೋಜನೆ ಯಾಕೆ ಇಷ್ಟೊಂದು ಸಾಕಾರ ಆಯಿತು, ರಾಜ್ಯ ಮಟ್ಟದಲ್ಲಿ ಇದಕ್ಕೆ ಅವಾರ್ಡ್ಗೂ ಕಾರಣ ಆಯಿತು, ಅದ್ರ ಬಗ್ಗೆ ಒಂದಷ್ಟು ವಿಚಾರ ಮಾ ವಿನಯ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ.
ನಮಸ್ತೆ ಸರ್.
ಸರ್, ನರೇಗಾ ಕಾರ್ಯಕ್ರಮಗಳು ಯಶಸ್ವಿ ಆಗಲ್ಲ ಅಂತ ಒಂದು ಮಾತಿತ್ತು ಸರ್. ಅದನ್ನು ಮೀರಿ ತಾವು ಅತ್ಯಂತ ಹೆಚ್ಚಿನ ಮಾನವ ಸಂಪನ್ಮೂಲಗಳನ್ನ ಹಾಕಿ ಇದರಲ್ಲಿ ಯಶಸ್ವಿಯನ್ನು ಕಂಡ್ರಿ. ಅಪಾರವಾದ ಶ್ರಮ ಇದರ ಹಿಂದೆ ಇದೆ ಸರ್. ಈ ಅವಾರ್ಡ್ ಈಗಾಗಲೇ ರಾಜ್ಯ ಸರ್ಕಾರದಿಂದ ತಾವು ತಗೊಂಡಿದ್ದೀರಿ. ಮಂತ್ರಿವರ್ಯರು ಈಗಾಗಲೇ ನಿಮಗೆ ಆ ಪ್ರಶಸ್ತಿಯನ್ನು ವಿತರಣೆ ಮಾಡಿದ್ದಾರೆ ಸರ್. ಇದರ ಹಿಂದೆ ಶ್ರಮ ಆದಂಥದ್ದನ್ನು ಒಂದಷ್ಟು ಜನರಿಗೆ ಹೇಳ್ಬೋದಾ ಅಂತ.
ಹೌದು ಸರ್, ನಮಸ್ಕಾರ ಎಲ್ಲರಿಗೆ. ನಮ್ಮದು ಕೆ.ಬಾಡಗ ಗ್ರಾಮ ಪಂಚಾಯಿತಿ ಭಾಳ ಸಣ್ಣ ಗ್ರಾಮ ಪಂಚಾಯಿತಿ ಆಗಿದ್ದು, ನಮ್ಮ ಆದಾಯವು ಭಾಳ ಕಡಿಮೆ ಇರುವಂಥದ್ದು. ಟ್ಯಾಕ್ಸ್ ಕಲೆಕ್ಷನ್ ಆಗಲಿ, ಇಲ್ಲ ಫಿಫ್ಟೀನ್ ಫೈನಾನ್ಸ್ ಆಗಲಿ, ಇಲ್ಲ ಟೆಂಡರಲ್ಲಿ ಭಾಳ ಭಾಳ ಕಮ್ಮಿ ಆದಾಯ ಬರುವಂಥದ್ದು. ಆದರೆ ಇಲ್ಲಿ ನಮ್ಮ ಜ ಜನಸಂಖ್ಯೆ ಮೂರು ಸಾವಿರದ ಮುನ್ನೂರು ಬ ನಾಗರಿಕರು ಇರುವಂಥ ಕೆ.ಬಾಡಗ ಪಂಚಾಯಿತಿ ಇದು. ಹೆಚ್ಚಿನ ನಮ್ಮ ನಾಗರಿಕರು ಇಲ್ಲಿ ಹಾಡಿಯಲ್ಲಿ ಇರೋರು, ಒಂದು ಅರವತ್ತು ಪರ್ಸೆಂಟ್ ಅವರು. ಸೊ ಹಾಗಿರುವಂಥ ಪ್ರದೇಶ ಇದು. ಇದರಲ್ಲಿ ಜನ ಹೆಚ್ಚಿಗೆ ಬೇಡಿಕೆ ಇದೆ. ತೋಡಾಗಲಿ, ಕೋಳಿಗೂಡಾಗಲಿ, ಹಂದಿಗೂಡಾಗಲಿ, ರಸ್ತೆ ನಿರ್ಮಾಣ, ಕೃಷಿ ಕೃಷಿಕರಿಗೆ ಕೃಷಿ ಹೊಂಡ ಎಲ್ಲ ಭಾಳ ಬೇಡಿಕೆ ಇದ್ದಾರೆ. ಆದರೆ ಈ ಬೇಡಿಕೆಗೆ ನಾವು ಆದಾಯ ಆದಾಯ ಮುಖ್ಯವಾಗಿರ್ತದೆ. ಈ ಆದಾಯವನ್ನು ನಾವು ನೋಡಿದ್ರೆ ನಾವು ನರೇಗಾದಲ್ಲಿ ಭಾಳ ಚೆನ್ನಾಗಿ ನಾವು ಮಾಡ್ಬೋದು. ಸೊ ನಾವು ಮುಖ್ಯವಾಗಿ ಜನರಿಗೂ ನಾವು ತಿಳಿಸಿದ್ದೇನೆಂದರೆ, ನಾವು ಆ್ಯಕ್ಚುಲಿ ಹಾಡಿ ಹಾಡಿ ಹೋಗಿ ಎಲ್ಲರಿಗೆ ನಾವು ನರೇಗಾ ದಿನಾಚರಣೆ ಅಂತ ಹೇಳಿ ಎಲ್ಲರದು ನಾವು ಜಾಬ್ ಕಾರ್ಡನ್ನು ಮಾಡಿಸಿದ್ದೇವೆ. ಮುಖ್ಯವಾಗಿ ಫಸ್ಟ್ ಎಲ್ಲರದ್ದು ಜಾಬ್ ಕಾರ್ಡ್ ಆಗಿ ನಾವೊಂದು ಎಂಟುನೂರು ಜನರನ್ನು ನಾವು ಜಾಬ್ ಕಾರ್ಡ್ ಮಾಡಿಸಿ ಅವರಿಂದ ನಾವು ಈ ಜಾಬ್ ಕಾರ್ಡ್ ಉದ್ದೇಶ ಏನು, ಹೇಗೆ ನೀವು ನಿಮ್ಮದೇ ಸ್ವಂತ ಕೆಲಸ ಮಾಡಿದರೆ ನಿಮಗೆ ಮುನ್ನೂರ ನಲವತ್ತೊಂದು ರೂಪಾಯಿ ದಿನ ಕೂಲಿ ಬರ್ತದೆ ಹಾಗೂ ನಿಮ್ಮ ಸ್ವಂತ ಕೆಲಸ ನೀವೇ ಮಾಡ್ಬೋದು ಅಂತ ಹೇಳಿ ಅವರು ಕೊಟ್ಟಿದ್ದ ಕೆಲಸಗಳನ್ನೆಲ್ಲ ನಾವು ಈ ನರೇಗಾ ಬ ನರೇಗಾ ಉದ್ಯೋಗ ಇದು ಉದ್ಯೋಗಾತ್ರಿ ಸ್ಕೀಮಲ್ಲಿ ಹಾಕಿ ಅವರು ತಮ್ಮದೇ ಅನ್ನು ಕೆಲ ಕಾರ್ಯಗಳನ್ನು ಮಾಡಿ ಭಾಳ ಯಶಸ್ವಿ ಕಂಡಿದ್ದಾರೆ ಅವರು. ಈಗ ಶುರುವಲ್ಲಿ ಜನರು ಹೇಳ್ತಾಯಿದ್ರು ಈ ದುಡ್ಡು ಬರ್ತದ ಯಾವ ಥರ ಇದು ಅಂತ ಭಾಳ ಹೆದರಿಕೆ ಇತ್ತು ಅವರಿಗೆ. ಆದರೆ ನಾವೇ ಅವರನ್ನು ಅವ್ರ ಕೈ ಹಿಡಿದು ಈಗ ರಸ್ತೆ ಆಗಲಿ ಚರಂಡಿ ಆಗಲಿ ನಾವೇ ಅದನ್ನ ತೆಗೆಸಿ ಅವರಿಗೆ ನಾವೇ ಅದನ್ನ ಎನ್ ಎಮ್ ಆರ್ ಹಾಕಿ ಅಕೌ ಇದು ಕಂಪ್ಯೂಟ್ರಲ್ಲಿ ಅವರ ಅಕೌಂಟಿಗೆ ವಾರ ವಾರಕ್ಕೆ ದುಡ್ಡು ಬರುವಾಗ ಭಾಳ ಖುಷಿ ಆಯ್ತು ಅವರಿಗೆ. ಇನ್ನು ಇದರಲ್ಲಿ ಆಗ ಏನಾಯಿತು, ಇಲ್ಲಿ ಇರೋರೆಲ್ಲರೂ ನಮ್ಮ ಸ್ವಂತ ಕೆಲಸ ಅಂತ ಬಂದು ಅವರವರು ಅವರ ಕೆಲಸ ನಮ್ಮಲ್ಲಿ ರಿಜಿಸ್ಟರ್ ಮಾಡಿ ಅವರವ್ರ ಸ್ವಂತ ಕೆಲಸವನ್ನು ಮಾಡೋಕ್ಕೆ ಆರಂಭಿಸಿದ್ದಾರೆ.
ಸರ್, ಈಗ ದೊಡ್ಡ ಪ್ರಮಾಣದಲ್ಲಿ ಇದೊಂದು ಅಚೀವ್ಮೆಂಟ್ ಈ ಒಂದು ಗ್ರಾಮೀಣ ಭಾಗದಲ್ಲಿ, ಕೇರಳ ಹಾಗೂ ಕರ್ನಾಟಕ ರಾಜ್ಯದ ಗಡಿಭಾಗದ ಅನತಿ ದೂರದಲ್ಲಿ ನಿಮ್ಮ ಪಂಚಾಯತಿ ಕಾರ್ಯನಿರ್ವಹಿಸ್ತದೆ. ಬಹುತೇಕ ಟ್ರೈಬ್ಸ್ಗಳೇ ಹೆಚ್ಚಾಗಿ ಇದ್ದಾರೆ ಸರ್. ಅವ್ರಿಗೆ ಸೇವೆಗಳು ತಾವು ಅಧ್ಯಕ್ಷ ಆದ ನಂತರ ಯಾವ ರೀತಿ ಸಾಕಾರ ಆಗ್ತಾ ಇದೆ ಅಂತೇಳಿ?
ಸರ್, ಅವರಿಗೆ ಬಹಳ ಅಭಿವೃದ್ಧಿ ಕಾಣಬೇಕಂತ ಅವರಿಗೂ ಇದೆ. ಅವರ ಹಾಡಿಗಳಲ್ಲಿ ಏನೇ ಮುಖ್ಯವಾಗಿ ಏನಂದರೆ ಅವರಿಗೆ ಬ ಅವ್ರ ಹಾಡಿಗಳಲ್ಲಿ ರಸ್ತೆದು ವ್ಯವಸ್ಥೆ, ಇನ್ನೊಂದಂದರೆ ಅವರಿಗೆಲ್ಲ ಹಕ್ಕುಪತ್ರ ಸಿಕ್ಕಿ ಕೆಲವು ಜಾಗ ಇದೆ, ಆ ಜಾಗದಲ್ಲಿ ಅವರಿಗೆ ಗಿಡ ನಡೆಯೋದು, ಗಿಡ ನಡೆಸೋದು, ಇದಕ್ಕೂ ನಾವು ನರೇಗಾದಲ್ಲಿ ಸೇರಿಸಿದ್ದೇವೆ ನಾವು. ಹಾಗೂ ಅವರಿಗೆ ಮನೆ ನಿರ್ಮಾಣ, ಮನೆ ನಿರ್ಮಾಣದಲ್ಲಿ ಅದರಲ್ಲಿ ಸ್ವಲ್ಪ ವೆಚ್ಚ ಅವರಿಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲೂ ಸಿಗ್ತದೆ, ಅವರಿಗೆ ಕೂಲಿಯಾಗಿ ಸಿಗ್ತದೆ ಅವರಿಗೆ. ಮತ್ತು ಕೃಷಿ ಹೊಂಡ ಕೆಲವರಿಗೆ ಬೇಕಾಗ್ತದೆ, ಅದು ಅವರು ಅವರೇ ಸ್ವಂತವಾಗಿ ಮಾಡ್ತಾರೆ. ಸೊ ಈ ಥರ ಕೆಲಸಗಳನ್ನು ಮಾಡಿ ಅವರು ತುಂಬ ಅಭಿವೃದ್ಧಿ ಕಾಣ್ತಾ ಇದ್ದಾರೆ ಸರ್ ಹಾಡಿಗಳಲ್ಲಿ.
ಸರ್, ಈಗ ನರೇಗಾ ಯೋಜನೆದು ತಮಗೆ ಆಮಂತ್ರಣ ಬಂತು, ರಾಜ್ಯ ಮಟ್ಟದಲ್ಲಿ ನಿಮಗೊಂದು ಅವಾರ್ಡ್ ಬಂದಿದೆ ಅಂತೇಳಿ. ಆ ಸಂದರ್ಭದಲ್ಲಿ ಇದ್ರ ಹಿಂದೆ ಪಟ್ಟಂಥ ಶ್ರಮಗಳು ಯಾರ್ಯಾರು ಅಂತೇಳಿ ವಿವರಣೆ ಕೊಡ್ಬೋದಾ ಸರ್?
ಸರ್, ಮುಖ್ಯವಾಗಿ ನಮ್ಮ ಮಾಜಿ ಪಿ ಡಿ ಒ ಹಾಗೂ ಸೆಕ್ರೆಟರಿ ಆದಂಥ ನಮ್ಮ ಕಲ್ಲಿಚಂಡ ಪೂರ್ಣಚಂದ್ರ ಅವರು, ಅವ್ರು ಮುಖ್ಯವಾಗಿ ಅವರು ಬಂದು ನಮ್ಮ ಇಡೀ ಪಂಚಾಯತಿ ಸದಸ್ಯರಾದರೆ ನಮ್ಮ ಪಂಚಾಯತಿ ಆಡಳಿತ ಮಂಡಳಿಯವರಿಗೆ ಇದ್ರ ಬಗ್ಗೆ ಭಾಳವಾಗಿ ಬ ನಮಗೆ ಚೆನ್ನಾಗಿ ನಮ್ಮ ಜ ಟ್ರೈನಿಂಗ್ ಮಾಡಿ ಇದು ಯಾವುದು ಯಾವ ಥರ ನಾವು ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಮಾಡ್ಬೋದು ಅಂತ ಹೇಳಿ ಭಾಳ ಚೆನ್ನಾಗಿ ನಮ್ಮನ್ನು ಒಳ್ಳೆ ದಾರಿ ತೋರಿಸಿದ್ದಾರೆ ಸರ್. ಇದು ಇನ್ನೂ ಕಂಟಿನ್ಯೂ ಆಗ್ತಾಯಿದೆ. ಅದು ಜನರಲ್ಲಿಯೂ ನಾವು ಹಾಡಿ ಹಾಡಿ ಹೋಗಿ ಇಲ್ಲ ಬ ಕೆಲವು ಪ್ರೋಗ್ರಾಮ್ ಮಾಡಿ ಎಲ್ಲರನ್ನು ಕರೆಸಿ ಇದ್ರ ಬಗ್ಗೆ ಹೇಳಿದಾಗ ಅವರಿಗೂ ಒಳ್ಳೆ ಜ್ಞಾನ ಬಂತು. ಉದ್ಯೋಗ ಖಾತ್ರಿಯಲ್ಲಿ ನಾವು ಕೆಲಸ ಮಾಡ್ಬೋದು, ಬರೀ ಪಂಚಾಯತಿ ದುಡ್ಡಿಂದ ಮಾಡೋದಲ್ಲ, ನಾವೇ ಮಾಡಿ ನಮ್ಮ ಅಕೌಂಟಿಗೆ ಬರೋವಂಥದ್ದು ಆಗ್ತದೆ. ಇದರಲ್ಲಿ ರಸ್ತೆ ಆಗಲಿ, ಕಾಂಕ್ರೀಟ್ ರಸ್ತೆ ಆಗಲಿ, ಇಲ್ಲ ಬ ಸೋಲಿಂಗ್ ರಸ್ತೆಯೇ ಆಗಲಿ, ಇಲ್ಲ ಚರಂಡಿ ತೋಡೋದು, ಭಾಳ ಕೆಲಸಗಳನ್ನು ನಾವು ಮಾಡಿದ್ದೇವೆ ಸರ್. ಈ ಥರ ಆಗಿ ನಾವು ಭಾಳ ಯಶಸ್ವಿಯನ್ನು ಕಂಡಿದ್ದೇವೆ ನಾವು. ಹಾಗೂ ನಮ್ಮ ಆಡ ಆಡಳಿತ ಮಂಡಳಿಯವರು ಅವರು ಬಂದು ಜಿ ಪಿ ಎಸ್ ಮಾಡೋದಾಗಲಿ ಎಲ್ಲರೂ ಭಾಳ ಸಹಾಯ ಮಾಡ್ತಾರೆ. ಸೊ ನಾವು ಟೀಮ್ ವರ್ಕಾಗಿ ಈ ಸಾಧನೆಯನ್ನು ಆಗಿದೆ ನಮ್ಮದು.
ಸರ್, ಜಿಲ್ಲೆಯಲ್ಲಿ ಈ ಥರ ಒಂದು ಘೋಷಣೆ ಆದಾಗ, ರಾಜ್ಯ ಪ್ರಶಸ್ತಿ ನಿಮಗೆ ಸಿಕ್ತು ಅಂತೇಳಿ ಘೋಷಣೆ ಆದಾಗ ನಿಮ್ಮ ಗ್ರಾಮದ ಎಲ್ಲರೂ ಕೂಡ ಒಂದು ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾರೆ, ಹೇಗೆ ಅನ್ನಿಸ್ತು ಸರ್?
ಹೌದು ಸರ್, ನಮಗೆ ಈ ಬ ನಮಗೆ ಪ್ರಶಸ್ತಿ ಸಿಕ್ಕಿದೆ ಅಂತ ನಮ್ಮ ಎ ಡಿ ನರೇಗಾದ ಎ ಡಿ ಸರ್ ಅವರು ಬಂದು ನಮಗೆ ಹೇಳಿದ್ದಾರೆ. ಭಾಳ ಖುಷಿ ಆಯ್ತು ನಮಗೆ. ನಾವು ಪ್ರಶಸ್ತಿ ಅಂತ ನಾವು ಯಾವಾಗಲೂ <laughs> ಪ್ರಶಸ್ತಿಯೇ ಅಂತ ನಾವು ಯಾವುದೋ ಅಭಿವೃದ್ಧಿ ಕಾರ್ಯ ಮಾಡೋಕ್ಕೆ ಹೋಗಿಲ್ಲ. ನಾವು ನಾವೀಗ ನಮ್ಮ ಕಾರ್ಯಗಳೇನಿದೆ, ಈಗ ಜನ ಬಂದು ಅಭಿವೃದ್ಧಿ ಕೇಳಿದಾಗ ಅವರ ಅಭಿವೃದ್ಧಿ ಪ್ರಕಾರ ನಾವು ಕಾರ್ಯಗಳನ್ನು ಮಾಡ್ತಾಯಿದ್ವಿ. ಸೊ ಆ ಒಳ್ಳೆ ಕೆಲಸ ಅದು ಸರ್ಕಾರ ಅದನ್ನ ರೆಕಗ್ನೈಸ್ ಮಾಡಿ ನಮಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ತುಂಬ ಧನ್ಯವಾದ ಸರ್ಕಾರಕ್ಕೆ. ಸೊ ಇನ್ನು ಮುಂದೇನು ನಾವೇನು ಕಮ್ಮಿ ಮಾಡ್ತೇವೆ ಅಂತಲ್ಲ, ನಮ್ಮ ಯಾವ ಥರ ಕೆಲಸ ನಡೀತಾ ಇದೆ ಅದೇ ಥರ ನಡ್ಸ್ಕೊಂಡು ಹೋಗ್ತೇವೆ.
ಸರ್, ರಾಜ್ಯದಲ್ಲಿ ರಾಜ್ಯ ಮಟ್ಟದ ಒಂದು ಸಚಿವರ ಮುಂದೆ ತಾವು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಾಗ ಸರ್, ಆ ಕ್ಷಣಗಳು ಹೇಗಿತ್ತು ಅಂತ ಹೇಳ್ಬೋದಾ ಸರ್?
ಸರ್, ಇದು ಭಾಳ ಹೆಮ್ಮೆಯ ವಿಚಾರ ಸರ್. ನಮ್ಮ ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದ ಶ್ರೀ ಪ್ರಿಯಾಂಕ ಖರ್ಗೆ ಅವರು ಅವರೇ ಖುದ್ದಾಗಿ ನಮಗೆ ಪ್ರಶಸ್ತಿಯನ್ನು ಕೊಡುವಾಗ ಇದು ಹೇಳೋವಂಥದ್ದಲ್ಲ, ಭಾಳ ಖುಷಿ ಆಗ್ತದೆ ಇದು. ಇನ್ನು ಮುಂದೆನೂ ನಮ್ಮ ಇನ್ನೂ ಚೆನ್ನಾಗಿ ಮಾಡಿದಾಗ ಇನ್ನೂ ಹೆಚ್ಚಿಗೆ ಪ್ರಶ ಪ್ರಶಸ್ತಿಗಳು ಸಿಗಬೇಕಂತ ನಮ್ಮದೊಂದು ಆಸೆ ಇದೆ ಸರ್. ಇಲ್ಲಿ ಊರಿನವರಿಗೂ ಎಲ್ಲರಿಗೂ ಭಾಳ ಖುಷಿ ಆಯಿತು. ಎಲ್ಲರಿಗೂ ಗೊತ್ತಿದೆ ಇದು ಅಭಿವೃದ್ಧಿ ಕಾರ್ಯಗಳು ಆಗ್ತಿದೆ ಅಂತ. ಅದು ಪ್ರಶಸ್ತಿವರೆಗೆ ಸಿಗೋದಂತ ಭಾಳ ಆಶ್ಚರ್ಯ ಆಯ್ತು ಎಲ್ಲರಿಗೆ.
ಸರ್, ತಮಗೆ ಒಂದು ಮುಖ್ಯವಾದಂಥ ಗುರಿ ಇದೆ, ಬರೀ ಬಾಡಿಗೆ ಕಟ್ಟದ ಕಟ್ಟಡದಲ್ಲಿ ಈ ಒಂದು ಹತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಿ, ಪಂಚಾಯತಿ ನಿರ್ವಹಣೆ ಆಗ್ತದೆ ಸರ್. ಹೊಸ ಕಟ್ಟಡದ ಬಗ್ಗೆ ಏನಾದರೂ ಆಲೋಚನೆಗಳು ಏನಾದ್ರು ಆಗ್ತಾಯಿದೆ ಸರ್, ಪ್ರಗತಿ?
ಹೌದು ಸರ್, ನಮಗೆ ಈಗ <clears throat> ನಾಲ್ಕೈದು ಪ್ರಶಸ್ತಿಗಳು ಸಿಕ್ಕಿವೆ ನಾವು ಬಂದಮೇಲೆ. ಆದರೆ ಎಲ್ಲರೂ ಇದು ಒಳ್ಳೆ ಪಂಚಾಯಿತಿ ಬಂದು ನೋಡು, ಆದರೆ ಹೊರಗಿಂದ ಈ ಶೀಟ್ ಇವರು <laughs> ಕಟ್ಟಡ ಇನ್ನೂ ಶೀಟಲ್ಲೇ ಇದೆ ಅಂತ ಹೇಳಿ ಅವರಿಗೂ ಆಶ್ಚರ್ಯ ಪಡ್ತಾರೆ. ಆದರೆ <coughs> ನಮ್ಮ ಆಸೆ ಭಾಳ ಇದೆ ಸರ್, ಒಂದು ಬ ನಮ್ಮ ಸ್ವಂತ ಕಟ್ಟಡ ಆಗಬೇಕಂತ ಭಾಳ ನಮಗೆ ಆಸೆ ಇದೆ.
ಸ್ವಂತ ಕಟ್ಟಡ ಆಗಬೇಕು.
ಈಗ ಸ್ವಂತ ಕಟ್ಟಡ ಬಗ್ಗೆ ಈಗ ನಾವು ಬಂದಲ್ಲಿಂದ ಈಗ ನಾಲ್ಕು ನಾಲ್ಕು ವರ್ಷ ಎರಡು ತಿಂಗಳಾಯಿತು. ಮಧ್ಯದಲ್ಲಿ ಕೋವಿಡು ಆಗಿದೆ, ಸಣ್ಣ ಸ್ಲೋ ಆಗಿದೆ. ಆದರೆ ನಮ್ಮ ಈ ಕಟ್ಟಡದ ಏನು ಬ ಫೈಲ್ಗಳಿದೆ, ಡಾಕ್ಯುಮೆಂಟ್ಸ್ ಏನಿದೆ ಅದೀಗ ಜಿಲ್ಲಾ ಪಂಚಾಯತಿಯಲ್ಲಿದೆ. ಸೊ ಜಿಲ್ಲಾ ಪಂಚಾಯತಿ ನಮ್ಮ ಸಿ ಒ ಅವ್ರ ಹತ್ರ ಇದೆ. ನಾವು ಅವ್ರ ಸಿ ಒ ಅವರಿಗೆ ಮನವಿ ಮಾಡೋದೇನೆಂದರೆ, ಭಾಳ ಬೇಗನೆ ನಮ್ಮ ಇನ್ನೊಂದು ಹತ್ತು ಹತ್ತು ತಿಂಗಳು ಅವಧಿಯೊಳಗೆ ಅದನ್ನ ಸ್ಯಾಂಕ್ಷನ್ ಮಾಡಿ ಕೊಟ್ಟರೆ ನಮ್ಮ ಎಲ್ಲರಿಗೂ ಒಂದು ಆಸೆ ಇದೆ, ಊರಿನವರಿಗೂ ಆಡಳಿತ ಮಂಡಳಿ ಎಲ್ಲರಿಗೂ ಇಷ್ಟೊಂದು ಹೆಸರಿರೋ ಪಂಚಾಯಿತಿ ಅದು ಸ್ವಂತ ಕಟ್ಟಡ ಇರಬೇಕಂತ ಎಲ್ಲರಿಗೂ ಖುಷಿ ಇದೆ. ಸೊ ಸರ್ಕಾರ ಜಿಲ್ಲಾ ನಮ್ಮ ಜಿಲ್ಲಾ ಪಂಚಾಯತಿಯ ಸಿ ಒ ಅವ್ರದ್ದು ಭಾಳ ಸಹಕಾರ ಬೇಕಂತ ನಾನು ಕೇಳಿಕೊಳ್ಳುತ್ತೇನೆ.
ಸರ್, ಈ ಒಂದು ಸಂದರ್ಭದಲ್ಲಿ ತಾವು ಆಡಳಿತ ಮಂಡಳಿ ಎಲ್ಲರೂ ಒಟ್ಟುಗೂಡಿ ಇಂಥ ಒಂದು ಅಚೀವ್ಮೆಂಟನ್ನು ಮಾಡಿದರೆ ಕೊಡಗು ಧ್ವನಿ ಮೂಲಕ ಸಾರ್ವಜನಿಕರಿಗೆ ಆಗಲಿ ವಿಶೇಷವಾಗಿ ವಿವಿಧ ಪಂಚಾಯತಿಗಳಿಗೆ ಯಾವ ರೀತಿ ಸಂದೇಶ ಕೊಡ್ಬೋದು ಸರ್ ನರೇಗಾದ ಯೋಜನೆ ಬಗ್ಗೆ?
ನರೇಗಾ ಯೋಜನೆ ಅನ್ನೋದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ನಿರ್ಮಿಸಿದ ಭಾಳ ಮುಖ್ಯವಾಗಿ ಅಭಿವೃದ್ಧಿಗೆ ಬೇಕಾಗಿರುವಂಥದ್ದು. ಇದು ಎಲ್ಲ ಪಂಚಾಯಿತಿಯಲ್ಲಿ ನಾವು ನೋಡ್ದಂಗೆ ನರೇಗಾ ಅಂದರೆ ಸ್ವಲ್ಪ ಹಿಂದೆ ಮೆಟ್ಟಿಲು ಹಾಕ್ತಾರೆ.
ಸರಿ ಸರ್.
ಆದರೆ ನಾವಿಲ್ಲಿ ನಮ್ಮ ಯಾವುದೇ ಕಾರ್ಯ ಬಂದರೂ ನರೇಗಾದಲ್ಲೇ ಸೇರಿಸಿ, ನಾವು ಬರೀ ಫಿಫ್ಟೀನ್ ಫೈನಾನ್ಸ್ ಮತ್ತು ಟ್ಯಾಕ್ಸ್ ದುಡ್ಡು ಅಂತ ಇಲ್ಲ, ನರೇಗಾದಲ್ಲೇ ನಾವು ಮಾಡ್ತಾಯಿದ್ದೇವೆ. ಎಲ್ಲ ಪಂಚಾಯತಿಗೆ ಹೇಳೋದು ಏನಂದರೆ, ತಾವುಗಳು ಬೇಕಂದರೆ ನಮ್ಮ ಪಂಚಾಯತಿಗೆ ಬಂದು ನಾವು ಯಾವ ಥರ ಮಾಡಿದ್ದೇವೆ ಅಂತ ತಾವು ತಿಳ್ಕೊಂಡ್ರು ನಾವು ಬೇಕಾದರೆ ನಿಮಗೆ ಮಾಹಿತಿ ಕೊಡ್ತೇವೆ. ಅದೇ ಥರ ನಿಮ್ಮ ಪಂಚಾಯತಿಯಲ್ಲಿ ಮಾಡಿದರೂ ನಿಮ್ಮ ಪಂಚಾಯತಿಯಲ್ಲಿ ತಾವು ಅಭಿವೃದ್ಧಿಯನ್ನು ಕಾಣ್ತೇವೆ.
ಪ್ರಿಯ ವೀಕ್ಷಕರೇ, ಕೆ.ಬಾಡಗ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾದಲ್ಲಿ ಅಚೀವ್ಮೆಂಟನ್ನು ಮಾಡಿ ರಾಜ್ಯದಲ್ಲಿ ಉತ್ತಮ ಗ್ರಾಮ ಪಂಚಾಯಿತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿ ರಾಜ್ಯ ಪ್ರಶಸ್ತಿ ವಿಜೇತರಾಗಿದ್ದಾರೆ. ನರೇಗಾದಲ್ಲೂ ಕೂಡ ಗ್ರಾಮದ ಅಭಿವೃದ್ಧಿ ಸಾಧ್ಯ ಇದೆ, ಗ್ರಾಮದ ಜನತೆ ಅಭಿವೃದ್ಧಿ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಕೆ ಗಾಡ ಗ್ರಾಮ ಪಂಚಾಯಿತಿ ಮೂಲ ಒಂದು ಉದಾಹರಣೆ ಕೂಡ ಆಗಿದೆ. ಕೊಡಗು ಧ್ವನಿಯೊಂದಿಗೆ ಅಧ್ಯಕ್ಷರಾದಂಥ ರಿತೇಶ್ ಬಿದ್ದಪ್ಪನವರು, ಉಪಾಧ್ಯಕ್ಷರಾದಂಥ ರಾಧರವರು ಉಪಸ್ಥಿತರಿದ್ದು ಹಲವು ವಿಚಾರ ವಿನಿಮಯ ಮಾಡಿದ್ದಾರೆ. ಈ ಪಂಚಾಯಿತಿ ಮತ್ತಷ್ಟು ಬೆಳವಣಿಗೆ ಆಗಲಿ, ರಾಷ್ಟ್ರ ಮಟ್ಟದಲ್ಲಿ ಇದು ಯಶಸ್ವಿಯಾಗಿ ಸಾಗಲಿ, ಸ್ವಂತ ಕಟ್ಟಡ ಆದಷ್ಟು ಬೇಗನೆ ಜಿಲ್ಲಾ ಪಂಚಾಯತಿ ಇವರಿಗೆ ಮಂಜೂರಾತಿಯನ್ನು ಕೊಡಲಿ ಅಂತೇಳಿ ಈ ಒಂದು ಸುಸಂದರ್ಭದಲ್ಲಿ ಕೊಡಗು ಧ್ವನಿ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ನಮ್ಮೊಂದಿಗಿದ್ದಾರೆ ಕೆ ಎಂ ತಿಮ್ಮಯ್ಯನವರು, ಕೆ.ಬಾಡಗ ಗ್ರಾಮ ಪಂಚಾಯಿತಿಯ ಪಿ ಡಿ ಆಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಈಗಾಗಲೇ ಈ ಪಂಚಾಯಿತಿಗೆ ರಾಜ್ಯ ಮಟ್ಟದ ನರೇಗಾ ಪ್ರಶಸ್ತಿ ಬಂದಿದೆ. ಪ್ರಮುಖವಾಗಿ ಅಧಿಕಾರಿಗಳು ಕಾರ್ಯನಿರ್ವಹಿಸಿದರೆ ಪ್ರಾಮಾಣಿಕವಾಗಿ ಇಂಥ ಪ್ರಶಸ್ತಿಗಳು ಬರ್ತವೆ ಅನ್ನೋದಕ್ಕೆ ತಿಮ್ಮಯ್ಯನವರು ಕೂಡ ಒಂದು ಉದಾಹರಣೆ. ಸರ್, ನರೇಗಾ ಕಾರ್ಯಕ್ರಮಗಳು ಯಶಸ್ವಿ ಆಗಲ್ಲ ಅನ್ನೋ ಒಂದು ಅಪಸ್ವರ ಇದ್ವು. ತಾವು ಅದರಲ್ಲಿ ಗ್ರಾಮೀಣ ಭಾಗದಲ್ಲಿ ಯಶಸ್ಸನ್ನು ಕಂಡಿದ್ದೀರಲ್ಲ ಸರ್, ಈಗ ರಾಜ್ಯ ಮಟ್ಟದ ಪ್ರಶಸ್ತಿ ಕೂಡ ತಮ್ಮ ಪಂಚಾಯತಿಗೆ ಬಂದಿದೆ, ಇದಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಇದಕ್ಕೆ ಮುಖ್ಯವಾಗಿ ನಮ್ಮಲ್ಲಿನ ಆಡಳಿತ ಮಂಡಳಿಯವರು ಕೇವಲ ಎಂಟುನೂರು ಕುಟುಂಬಗಳಿರುವಂಥ ಒಂದು ಸಣ್ಣ ಪಂಚಾಯಿತಿ, ಅದರಲ್ಲಿ ನಿರಂತರ ಮೂರು ವರ್ಷಗಳಿಂದ ನಾವು ಹತ್ತು ಸಾವಿರ ಮಾನವ ದಿನವನ್ನು ಸೃಜನೆ ಮಾಡಿದ್ದೀವಿ. ಎಷ್ಟೋ ಜನ ಹಾಡಿ ಜನರಿಗೆ ನಮಗೆ ಸರ್ಕಾರದಿಂದ ವರ್ಷಕ್ಕೆ ನೂರೈವತ್ತು ಜನ ನೂರೈವತ್ತು ದಿನಗಳ ಕೂಲಿಯನ್ನು ಕೊಡಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಮ್ಯಾಕ್ಸಿಮಮ್ ಒಂದು ಏಳರಿಂದ ಎಂಟು ಸಾವಿರ ಮಾನವ ದಿನಗಳನ್ನ ಹಾಡಿ ಜನರಿಗೆ ಅವರಿಗೆ ಬೇರೆ ತೋಟಗಳಲ್ಲಿ ಕೆಲಸ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ನಾವು ನಮ್ಮ ಪಂಚಾಯಿತಿ ಕಡೆಯಿಂದ ಅವರಿಗೆ ಈ ಉದ್ಯೋಗ ಖಾತ್ರಿಯಡಿ ನಾವು ಉದ್ಯೋಗ ಉದ್ಯೋಗವನ್ನು ನೀಡ್ತಾ ಇದ್ದೇವೆ.
ಸರ್, ಈಗ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಿಮಗೆ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ, ಜಿಲ್ಲೆಗೂ ನಿಮಗೂ ನಿಮ್ಮ ಪಂಚಾಯತಿಗೂ ತಾಲೂಕು ಪಂಚಾಯತಿಗೂ ಎಲ್ಲದಕ್ಕೂ ಕೂಡ ಒಂದು ಹೆಗ್ಗಳಿಕೆ ಸರ್. ಇದ್ರ ಹಿಂದೆ ಅಪಾರವಾದಂಥ ಶ್ರಮ ಇದೆ. ಯಾರ್ಯಾರು ಸಹಕಾರ ಕೊಟ್ಟರು ಸರ್ ನಿಮಗೆ ಇದು?
ನಮಗೆ ಈಗ ಬೇರೆ ಪಂಚಾಯಿತಿಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿ ಕೆಲವು ಪ್ರಯತ್ನಗಳನ್ನ ಮಾಡಿದ್ದೀವಿ. ಕೂಸಿನ ಮನೆ ಅಂತ ಹೇಳಿ ಈ ನರೇಗಾ ಅಡಿಯಲ್ಲಿ ಕೆಲಸಕ್ಕೆ ಚಿಕ್ಕ ಮಕ್ಕಳಿರುವಂಥ ತಾಯಂದಿರು ಬರುವಂಥವರಿಗೆ ಒಂದು ಅಂಗನವಾಡಿ ಥರ ಒಂದು ಕೂಸಿನ ಮನೆ ಅಂತ ನಿರ್ಮಾಣ ಮಾಡಿ ಅಲ್ಲಿ ಅವ್ರಿಗೆ ಅಂಗನವಾಡಿ ಥರನೇ ಇನ್ನು ಅಂಗನವಾಡಿಗೆ ಹೋಗಲಿಕ್ಕೆ ಅರ್ಹತೆ ಇರೋರಿಗಿಂತ ಸಣ್ಣ ವಯಸ್ಸಿನ ಮಕ್ಕಳು, ಈಗ ಒಂದು ವಯಸ್ಸಿಂದ ಮೂರು ವಯ ವರ್ಷದ ವಯಸ್ಸಿನ ಮಕ್ಕಳಿಗೆ ನಾವು ಕೂಸಿನ ಮನೆ ಅಂತೇಳಿ ಒಂದು ನಿರ್ಮಾಣ ಮಾಡಿದ್ದೀವಿ. ಮತ್ತು ನಾವು ಒಂದು ಜೈವಿಕ ತೋಟ ಮಾಡಿದ್ವಿ. ಅದೇ ರೀತಿ ಇತರ ಇಲಾಖೆಗಳ ಸಂಯೋಜನೆಯಲ್ಲಿ ನಾವು ಸುಮಾರು ವಿಭಿನ್ನವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಮತ್ತು ನಮ್ಮಲ್ಲಿ ಪರಿಶಿಷ್ಟ ವರ್ಗದವರಿಗೆ ಹೆಚ್ಚು ಉದ್ಯೋಗವನ್ನು ಮಾನವ ದಿನಗಳನ್ನ ನೀಡಿರೋದಕ್ಕೆ ಮತ್ತು ಐವತ್ತ ಎಂಟು ಪರ್ಸೆಂಟು ಮಹಿಳೆಯರು ಭಾಗವಹಿಸಿದ್ದಾರೆ. ಈ ಎಲ್ಲ ಅಂಶಗಳನ್ನ ಗಮನಿಸಿ ನಮ್ಮ ಜಿಲ್ಲೆಯಲ್ಲಿ ನಮಗೆ ಉತ್ತಮ ಗ್ರಾಮ ಪಂಚಾಯಿತಿ ಅಂತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತನೇ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಆ ಸಾಲಿಗೆ ದೊರಕಿದಂಥ ಈ ಪ್ರಶಸ್ತಿ. ಆಗ ನಮ್ಮಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದಂಥ ಕಳಿಚಂಡ ಪೂರ್ಣಚ ಅವರು ಮತ್ತು ಉದ್ಯೋಗ ಖಾತ್ರಿ ಇಂಜಿನಿಯರ್ ಆದಂಥ ಶ್ರೀ ಹೇಮಂತ್ರವರು ಮತ್ತು ನಮ್ಮ ಕಚೇರಿ ಸಿಬ್ಬಂದಿಗಳು ಸುಕನ್ಯಾ, ನಮ್ಮ ಡೇಟಾ ಎಂಟ್ರಿ ಆಪರೇಟರು ಮತ್ತು ಮಧು, ಸುನಿಲ್ ಎಲ್ಲರೂ ತುಂಬ ಶ್ರಮ ವಹಿಸಿದ್ದಾರೆ. ಮತ್ತು ಸಂಪೂರ್ಣವಾಗಿ ಆಡಳಿತ ಮಂಡಳಿ ಬೆಂಬಲ ಇದ್ದರೆ ಮಾತ್ರ ನಾವು ಏನಾದರೂ ಪಂಚಾಯಿತಿಯಲ್ಲಿ ಒಂದು ವ್ಯತ್ಯಾಸ ಕಾಣೋ ರೀತಿ ನಾವು ಕೆಲಸ ಮಾಡಲಿಕ್ಕೆ ನಮಗೆ ಅವಕಾಶ ಸಿಗೋದು. ಈ ಶ್ರೇಯ ಶ್ರೇಯ ಎಲ್ಲರಿಗೂ ಸಮಾನವಾಗಿ ಸಂದುತ್ತೆ.
ಸರ್, ಈಗ ಉದ್ಯೋಗ ಖಾತ್ರಿಯಲ್ಲಿ ತಮ್ಮ ಯಶಸ್ಸನ್ನು ಸಾಧಿಸಿದಿರಿ. ಉಳಿದ ಪಂಚಾಯಿತಿಗಳಿಗೆ ಯಾವ ರೀತಿ ಒಂದು ಸಂದೇಶನ ಕೊಡ್ಬೋದು ಸರ್?
ಪ್ರತಿ ಸ್ಕೀಮ್ನಲ್ಲೂ ಕೆಲವು ನಿರ್ಬಂಧಗಳಿರ್ತದೆ. ಅದಕ್ಕೆ ಒಳಪಟ್ಟು ಕೂಡ ನಾವು ಸ್ವಲ್ಪ ಔಟ್ ಆಫ್ the box ಯೋಚನೆ ಮಾಡಿ ವಿಭಿನ್ನವಾದಂಥ ಒಂದು ಕಾರ್ಯಕ್ರಮಗಳನ್ನ ತೆಗೆದುಕೊಂಡು ಶ್ರಮ ವಹಿಸಿದರೆ ಪ್ರತಿ ಪಂಚಾಯತ್ಲೂ ಇಂಥದ್ದು ಸಾಧನೆಗಳು ಮಾಡಲಿಕ್ಕೆ ಖಂಡಿತ ಅವಕಾಶ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಪ್ರಿಯ ವೀಕ್ಷಕರೇ, ತಿಮ್ಮಯ್ಯನವರು ಕೆ ಬಾಡಗ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರ ಸಹಪಾಠಿಗಳು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸಿರೋದ್ರಿಂದ ಇವತ್ತು ರಾಜ್ಯ ಮಟ್ಟದಲ್ಲಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಕೆ ಬಾಡಗ ಗ್ರಾಮ ಪಂಚಾಯತಿ ಹೆಸರುವಾಸಿಯಾಗಲಿಕ್ಕೆ ಕಾರಣ ಆಗಿದೆ. ಆ ನಿಟ್ಟಿನಲ್ಲಿ ನರೇಗಾ ಪ್ರಶಸ್ತಿ ಇವ್ರ ಕೈ ಸೇರಿದೆ. ಮುಂದೆಯೂ ಕೂಡ ಈ ಪಂಚಾಯಿತಿ ಮತ್ತಷ್ಟು ಅಭಿವೃದ್ಧಿಯನ್ನು ಕಾಣಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೊಡಗು ಧ್ವನಿ ಮೂಲಕ ಪಿ ಡಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.